ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸತ್ಯವೇ ಮಿಥ್ಯವಾದಾಗ, ಸುಳ್ಳು ಕಳ್ಳ ಜನರಿಗೆ ಹಿತ ನೀಡಿದಾಗ, ಜನಸಂಖ್ಯೆ ಸ್ಫೋಟವಾದಾಗ, ಮನುಷ್ಯತ್ವಕ್ಕಿಂತ ದುಡ್ಡೇ ದೊಡ್ಡದಾದಾಗ, ಅದೇ ಕಲಿಯುಗ ಕಲಿಯುಗ ಕಲಿಯುಗ. ಪೈಸಾ ಪೈಸಾ ಕೆಹತಿ ಹೈ ತೋ ಪೈಸೆ ಭೀ ತೂ ಮರತಿ ಹೈ. ದುಡ್ಡೇ ದೊಡ್ಡಪ್ಪ ಅಂತಾರೆ. ಯಾಕೆ ಗೊತ್ತಾ? ಈ ಕಲಿಯುಗದಲ್ಲಿ ದುಡ್ಡಿದ್ರೆ ಸತ್ತ ಪ್ರೇಯಸಿಗೆ ತಾಜ್ ಮಹಲ್ ಬೇಕಾದ್ರೂ ಕಟ್ಟಬಹುದು. ಅದೇ ದುಡ್ಡಿಲ್ಲ ಅಂದ್ರೆ ಜೀವಂತ ಇರೋ ಲವ್ವರ್ಗೆ ಒಂದು ತಾಳಿ ಕೂಡ ಕಟ್ಟಕ್ಕಾಗಲ್ಲ. ಸುತ್ತ 40 ಹಳ್ಳಿಗೆ ದೊಡ್ಡ ದಣಿ ಧನರಾಜ್. ಆ ದಣಿಯ ಏಕೈಕ ಸುಪುತ್ರ ನಾನು. ಒಬ್ಬನೇ ಮಗ ಅಂತ ನಾನು ಚಿಕ್ಕವನಿರುವಾಗಲೇ ಓದಿ ಚೆನ್ನಾಗಿ ಬೆಳೀಲಿ ಅಂತ ಬೆಂಗಳೂರಿನ ನನ್ನ ಚಿಕ್ಕಮ್ಮನ ಮನೆಯಲ್ಲಿ ಬಿಟ್ಬಿಟ್ರು. ಆದ್ರೆ ದುಡ್ಡಿರೋ ದೊಡ್ಡ ದನಿಯ ಮಗ ನಾನು. ಅದು ಬೇರೆ ಬೆಂಗಳೂರು ಅಂತ ಹೈಟೆಕ್ ಸಿಟಿ ಅಂದಮೇಲೆ ಕೇಳ್ಬೇಕಾ? ಅದರಲ್ಲೂ ಕಾಲೇಜ್ ಲೈಫ್ ಅಂದಮೇಲೆ ಕೇಳ್ಬೇಕಾ? ಎಂತೆಂತ ಹುಡುಗಿಯರು. ಅದರಲ್ಲೂ ನಾನಂತೂ ಕಾಲೇಜಲ್ಲಿ ಸಮಯ ಕಳೆದಕ್ಕಿಂತ ಪಾರ್ಕು, ಪಬ್ಬು, ಕ್ಲಬ್ಬು, ಥಿಯೇಟ್ರು, ಹುಡುಗಿರ ಜೊತೆ ಚಕ್ಕಂದ ಆಡಿದ್ದೇ ಜಾಸ್ತಿ. ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಕರುಳಿನಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನನ್ನ ಮನದಲ್ಲಿ ಕಾಡುತ್ತಿರುವುದು 10 ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಹೆತ್ತವರಿಗೆ ಬೇಕಾಗಿರುವುದು ನಿತ್ಯ ನ್ಯಾಯ, ನೀತಿ, ಧರ್ಮ. ಆದ್ರೆ ಅವರ ರಕ್ತ ಹಂಚಿಕೊಂಡು ಬೆಳೆದಿರೋ ಈ ಮಹಾಂತೇಶನಿಗೆ ಬೇಕಾಗಿರುವುದು ನಿತ್ಯ ಹೆಂಡ, ಕಂಡ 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 ಯೌವನದ ಹೆಣ್ಣುಗಳು. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಏಯ್, ಯಾರೇ ಆಗ್ಲಿ ನನ್ನ ಇಚ್ಛೆಯಂತೆ ನಡೆದರೆ ನಾನು ಮಹಾಂತೇಶ. ನನ್ನ ಇಚ್ಛೆಯನ್ನು ತುಚ್ಛಕರಿಸಿದ್ದೇ ಆದರೆ ಅವರ ಬಾಳು ನುಚ್ಚು ನೂರಾಗೋದ್ರಲ್ಲಿ ಸಂಶಯವೇ ಇಲ್ಲ.
ಮಹಾಂತೇಶ, ಏನಪ್ಪ ಇದು ಬೆಳಗ್ಗೆಯಿಂದ ಹುಡುಕ್ತಾ ಇದ್ದೀನಿ, ಎಲ್ಲೂ ಕಾಣ್ತಾನೆ ಇಲ್ವಲ್ಲ ನೀನು? ಎಲ್ಲಿಗೆ ಹೋಗಿದ್ದೆ?
ಅಮ್ಮ, ಬೆಂಗಳೂರಿಂದ ಬಂದಮೇಲೆ ಮನೇಲಿರೋಕ್ಕೆ ಟೈಮ್ ಪಾಸ್ ಆಗ್ತಿರ್ಲಿಲ್ಲ, ಹೀಗಾಗಿ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿದ್ದೆ ಅಮ್ಮ.
ಅಲ್ಲಪ್ಪ, ನೀನು ಬೆಂಗಳೂರಿಂದ ಈ ಊರಿಗೆ ಬರೋದೇ ಅಪರೂಪ. ಬಂದ್ರು ಕೇವಲ 4 ದಿವಸ ಮಾತ್ರ. ಆ 4 ದಿನದಲ್ಲಿ 4 ತಾಸು ಕೂಡ ಮನೇಲಿ ಇರೋದಿಲ್ವಲ್ಲೋ. ನಿಮ್ಮಪ್ಪ ನೋಡಿದ್ರೆ ಮಾತು ಮಾತಿಗೂ ಮಹಾಂತೇಶ ಮಹಾಂತೇಶ ಅಂತ ಕೂಗ್ತಾನೆ ಇರ್ತಾರೆ. ಆದ್ರೆ ನೀನ್ ಮಾತ್ರ ಮನೆಯಲ್ಲೇ ಇರೋದಿಲ್ಲ. ತಗೋ ಹಾಲು ಕುಡಿ.
ಇದೇನಮ್ಮ, ಚಿಕ್ಕ ಮಗುಗೆ ಹಾಲು ಕೊಡೋಕೆ ಬಂದಾಗೆ ನನಗೆ ಹಾಲು ಕೊಡೋಕೆ ಬಂದಿದ್ದಲ್ಲ ಅಮ್ಮ. ನಾನಿನ್ನೂ ಪುಟ್ಟ ಮಗು ಮಾಂತೇಶ್ ಅಲ್ಲ, ಬೆಳೆದು ದೊಡ್ಡವನಾದ ಪ್ರಾಪ್ತ ವಯಸ್ಸಿನ ಮಗ ನಾನು.
ನೀನೆಷ್ಟೇ ಬೆಳೆದು ದೊಡ್ಡವನಾದ್ರೂ, ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ರೂ ಕೂಡ ಹೆತ್ತವರಿಗೆ ನೀನಿನ್ನೂ ಚಿಕ್ಕವನೇ ಅಪ್ಪ. ನೀನು ಚಿಕ್ಕವನಿದ್ದಾಗಿನಿಂದ ಚೊಕ್ಕಾಗಿ ಬೆಳೀಲಿ ಅಂತ ಹಾಲು ಕುಡಿಸ್ತಾ ಇದ್ವಿ. ನಾವಿನ್ನೂ ಆ ಪದ್ಧತಿ ಬಿಟ್ಟಿಲ್ಲ. ನೀನ್ ಬೆಂಗಳೂರಿಂದ ಈ ಮನೆಗೆ ಬಂದಾಗ್ಲೆಲ್ಲ ಹಾಲು ಕುಡಿದು ಚೆನ್ನಾಗಿರ್ಲಿ ಅನ್ನೋದೇ ನನ್ನ ಆಸೆ. ಹೀಗಾಗಿ ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿದಷ್ಟು ಕೇಡಲ್ಲಪ್ಪ.
ಅಮ್ಮ, ಹೆತ್ತ ಕರುಳಿನ ಪ್ರೀತಿ ತಿಳಿಯಲಾರ್ದೆ ಏನೇನೋ ಮಾತಾಡ್ಬಿಟ್ಟೆ, ತಪ್ಪು ತಿಳ್ಕೊಬೇಡಮ್ಮ. ಹಾ ಅಮ್ಮ, ಇನ್ನು ಮುಂದೆ ನಾನು ಬೆಂಗಳೂರಿಂದ ಊರಿಗೆ ಬಂದಾಗ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನಿನ್ನ ಕೈಯಾರೆ ಹಾಲು ಕುಡದೆ ಹೊರಗಡೆ ಹೋಗ್ತೀನಿ, ಆಯ್ತಾ? ಕೊಡಮ್ಮ ಇಲ್ಲಿ ಹಾಲು. ಅಮ್ಮ, ನಿನ್ನೆ ರಾತ್ರಿ ನಾನು ಮನೆಗೆ ಬಂದಾಗ ಭಾಳ ಹೊತ್ತಾಗಿತ್ತು, ನೀವು ಮಲಗಿದ್ರಿ.
ಏನು
ಅಪ್ಪ ಏನಾದರೂ ತಿಳ್ಕೊಂಡ್ರ?
ನೀನ್ ಬಂದಾಗ ಅವ್ರ ಮನೇಲಿದ್ರೆ ತಾನೇಪ್ಪ. ನೀನು ರಾತ್ರಿ ತಡವಾಗಿ ಕುಡಿದು ತೂರಾಡ್ತಾ ಬರೋದನ್ನ ನಾನೇ ನನ್ನ ಕಣ್ಣಾರೆ ಕಂಡೆ. ನಾನೇ ನಿನ್ನ ಕೈ ಹಿಡಿದು ಕರ್ಕೊಂಡು ಹೋಗಿ ಮಲಗಿಸಿದೆ. ಮಾತನಾಡೋ ಸ್ಥಿತಿಯಲ್ಲಿ ನೀನು ಇರ್ಲಿಲ್ಲ. ನಿನ್ನ ಘನತೆಯ ಬಗ್ಗೆ ನಿನಗೆ ಗೌರವನೂ ಇಲ್ಲ. ಮಹಾಂತೇಶ, ಏನೋ ಇದು? ಆ ಟೈಮಲ್ಲಿ ನಿಮ್ಮಪ್ಪ ಮನೇಲಿ ಇರ್ಲಿಲ್ಲ, ಅದೇ ನಮ್ಮ ಪುಣ್ಯವೆಂದೇ ಭಾವಿಸ್ಬೇಕು.
ಅಮ್ಮ.
ಹೌದಪ್ಪ, ಯಾಕಂದ್ರೆ ಹೆತ್ತ ಕರಳು ತಾಯಿಯಾಗಿ ನಿನಗೊಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ. ಮಹಾಂತೇಶ, ಮಾನವಂತರ ಮನೆತನ ಇದು. ಈ ಮನೆಯಲ್ಲಿ ಹುಟ್ಟಿದ ನೀನು 10 ಜನ ಮೆಚ್ಚುವಂತಹ ಕೆಲಸ ಮಾಡ್ಬೇಕೆ ವಿನಃ ಹೀನ ಕಾರ್ಯಕ್ಕೆಂದೂ ಕೈ ಹಾಕ್ಬಾರ್ದಪ್ಪ. ಈ ವಯಸ್ಸಿನಲ್ಲಿ ಕುಡಿಯೋದು, ಸೇದೋದು, ಜೂಜಾಡೋದು ಮಾಡಿದ್ರೆ ನಿನ್ನ ಜೀವನ ಅಂಧಪತನ ಕಿಳಿಯುವುದಲ್ಲದೆ ನಿನಗೆ ದುರಂತ ತಪ್ಪಿದ್ದಲ್ಲ.
ಅಮ್ಮ, ಇದೇನು ಹೇಳ್ತಾ ಇದೀಯ ನೀನು? ಅಲ್ಲ, ಈಗಿನ ಕಾಲದಲ್ಲಿ ಕೊಲೆ, ಕಳ್ಳತನ, ಸುಲಿಗೆ ಮಾಡಿದರೆ ತಪ್ಪಾಗುತ್ತೆ ನಿಜ. ಕುಡಿಯೋದೇನು ದೊಡ್ಡ ತಪ್ಪ? ಅದರಲ್ಲೂ ದುಡ್ಡಿದ್ದ ದೊಡ್ಡವರಾದ ನಾವು ಕುಡಿಯೋದೇನು ದೊಡ್ಡ ತಪ್ಪಲ್ಲ ಬಿಡು.
ಹಾಗಂತ ನೀನ್ ತಿಳ್ಕೊಂಡಿದ್ಯಪ್ಪ, ಆದ್ರೆ ನಾವು ತಿಳ್ಕೊಬೇಕಲ್ಲ. ಯಾಕಂದ್ರೆ ಇದು ಸಾಂಪ್ರದಾಯಸ್ಥರ ಮನೆ.
ಇಲ್ಲಿ ತಪ್ಪು ಮಾಡಿದ ವ್ಯಕ್ತಿ ನಿಂತದ್ದೇ ಇಲ್ಲ. ತಪ್ಪು ಮಾಡಿದ ವ್ಯಕ್ತಿ ಯಾರೇ ಆಗಿರ್ಲಿ ಅವ್ರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಅಂಥ ಮನೆತನವಿದು. ಈ ಮನೆಯಲ್ಲಿ ಹುಟ್ಟದ ನೀನು ಕೂಡ ಯಾವ ತಪ್ಪು ಮಾಡಬಾರ್ದು. ಇದಕ್ಕೆ ತಪ್ಪಿದ್ದೇ ಆದ್ರೆ ನಿನ್ನ ಜೀವನಕ್ಕೆ ಕುತ್ತಾಗುವುದು ಎಚ್ಚರ.
ಅಮ್ಮ ತಿಳಿತಮ್ಮ, ಹೆತ್ತವರ ಆಜ್ಞೆ ಏನಂತ ತಿಳಿತು. ಅಂದಾಗೆ ಅಮ್ಮ, ಇನ್ನು ಮುಂದೆ ನಾನು ಯಾವತ್ತೂ ಈ ರೀತಿ ತಪ್ಪು ಮಾಡಲ್ಲ.
ಆಯ್ತಪ್ಪ, ನಿನ್ ಮಾತಿನ ಮೇಲೆ ನನಗೆ ನಂಬಿಕೆ ಇದೆ. ಅಲ್ಲೋ, ನಮಗಿರೋನು ನೀನೊಬ್ಬನೇ ಮಗ. ಗಂಡಂದ್ರು ನೀನೇ, ಹೆಣ್ಣಂದ್ರು ನೀನೇ. ನಮ್ಮಿಬ್ಬರ ಗಂಡ ಹೆಂಡತಿಯ ಬಾಳಿಗೆ ಕಣ್ಣಾಗ್ಬೇಕಾದವನಪ್ಪ. ನಿನ್ನ ನಡೆ ನುಡಿ ರೀತಿ ನೀತಿ ಚೆನ್ನಾಗಿರ್ಲಿ ಅಂತ ಹೇಳಿದೆ. ಯಾಕೆಂದ್ರೆ ನಿಮ್ಮ ತಂದೆಯವರು ನಿಷ್ಠಾವಂತರು. ನೀನು 100 ತಪ್ಪು ಮಾಡಿದ್ರು ಅದನ್ನು ಮುಚ್ಚಿ ಹಾಕುವ ಕರುಳು ಹೆತ್ತ ತಾಯಿಗಿದೆ. ಆದ್ರೆ ನಿನ್ನ ತಂದೆಯವರು ಮಾತ್ರ ಹಾಗಲ್ಲಪ್ಪ. ನಿಮ್ಮ ತಂದೆಯವರು ಕಳ್ಳರನ್ನ ಕಂಡ್ರೆ ಕೈ ಕತ್ತರಿಸ್ತಾರೆ, ದುಷ್ಟರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಕೊಲೆಗಡಕರನ್ನ ಕಂಡ್ರೆ ಅವರ ರುಂಡವನ್ನೇ ಕತ್ತರಿಸಿ ಹಾಕ್ತಾರೆ. ಅಂಥ ನಿಷ್ಠಾವಂತರು ನಿಮ್ಮ ತಂದೆ. ಅಂಥವರ ಹೊಟ್ಟೆಲಿ ಹುಟ್ಟಿದ ನೀನು ಕೂಡ ಅಷ್ಟೇ ನಿಷ್ಠೆಯಿಂದ ಬಾಳ್ಬೇಕಪ್ಪ.
ಆಯ್ತಮ್ಮ. ಅಮ್ಮ, ನಿನ್ನ ಪಾದ ಮುಟ್ಟಿ ಹೇಳ್ತೀನಿ, ಇನ್ನು ಮುಂದೆ ನಾನು ಯಾವತ್ತೂ ಈ ರೀತಿ ತಪ್ಪು ಮಾಡಲ್ಲ. ಅಂದಾಗೆ ಅಮ್ಮ, ನಾನು ಬೆಂಗಳೂರಿಗೆ ಹೋಗ್ಬೇಕು ಇವತ್ತು, ಅದಕ್ಕೆ ಅಪ್ಪನ ಹತ್ರ ಒಂದು 50,000 ಇಸ್ಕೊಂಡು ಕೊಡಮ್ಮ.
50,000 ಯಾಕೋ, 1 ಲಕ್ಷ ಬೇಕಾದ್ರೂ ಕೊಡ್ತಾರೆ. ಆದ್ರೆ ನೀನ್ ಮಾತ್ರ ಚೆನ್ನಾಗಿ ಓದಿ ವಿದ್ಯಾವಂತನಾಗಿ ಬುದ್ಧಿವಂತದಿಂದ ಬಾಳ್ಬೇಕು.
ಆಯ್ತಮ್ಮ, ಸರಿ ಅಮ್ಮ.
ಏನು ತಾಯಿ ಮಗ ಒಟ್ಟಾಗಿ ನಿಂತ್ಕೊಂಡು ಏನೋ ಗುಟ್ಟಾಗಿ ಮಾತಾಡ್ತಾ ಇದ್ದೀರಿ?
ಇಲ್ಲಿ ಗುಟ್ಟು ರೀ, ಸುಮ್ಮನೆ ಹಾಗೆ ಏನಿಲ್ಲ. ಮಹಂತೇಶ್ ಇವತ್ತು ಊರಿಗೆ ಹೋಗ್ತಾರಂತೆ, ಅದಕ್ಕೆ ಅವನಿಗೆ ಒಂದು 50,000 ಬೇಕು ಅಂತ.
ಅಲ್ಲ ಕಣೆ, ಮಗನಿಗೆ 50,000 ಕೇಳೋದಕ್ಕೆ ನನ್ನನ್ನು ಕೇಳಬೇಕೆ? 50,000 ಅಲ್ಲ ಕಣೆ, 1 ಲಕ್ಷ ಕೊಟ್ಟು ಕಳಿಸು, ನನ್ನ ಅಭ್ಯಂತರ ಏನೂ ಇಲ್ಲ. ಆದರೆ ಮಹಂತೇಶ, ನಿನ್ನನ್ನೊಂದು ಮಾತು ಕೇಳ್ತೀನಿ,
ಹೇಳಿ ಅಮ್ಮ, ನಿಮ್ಮ ಮಾತನ್ನ ಚಾಚು ತಪ್ಪದೆ ಪಾಲಿಸ್ತೀನಿ.
ನಡೆಸ್ಕೊಡ್ತೀಯ ತಾನೆ?
ಖಂಡಿತ ಅಪ್ಪಾಜಿ.
ಮಹಂತೇಶ, ನಮಗಿರೋನು ನೀನೊಬ್ಬನೇ ಮಗ. ಈ ಮನೆ ಆಸ್ತಿ ಅಂತಸ್ತು ಐಶ್ವರ್ಯಕ್ಕೆಲ್ಲ ನೀನೇ ಸರ್ವಾಧಿಕಾರಿ. ಮುಂದೊಂದು ದಿನ ಈ ಮನೆಗೆ ಯಜಮಾನ ಆಗಬೇಕಾದವನು. ಇನ್ಮೇಲೆ ನಮ್ಮಿಬ್ಬರ ಆಯಸ್ಸು ಇಳಿತಾ ಹೋಗುತ್ತೆ, ನಿನ್ನ ಬುದ್ಧಿ ಬೆಳೀತಾ ಹೋಗುತ್ತೆ. ಬೆಳೀತಾ ಇರೋ ನಿನ್ನ ಬುದ್ಧಿಲಿ ಸಂಸ್ಕೃತಿ, ಸಂಪ್ರದಾಯ, ನಿಷ್ಠೆ ಬಹಳಷ್ಟು ಪರಿಶುದ್ಧವಾಗಿರಬೇಕು. ಸ್ವಚ್ಛವಾದ ಇಚ್ಛೆಗಳು ಕಿಚ್ಚಲ್ಲಿ ಸುಟ್ಟ ಚೊಕ್ಕ ಚಿನ್ನದಂತೆ ಚಂದನದ ಗೊಂಬೆಯಾಗಿ ಕಾಣಬೇಕು ನೀನು, ಕಂಡವರ ಕಣ್ಣಲ್ಲಿ.
ಹಾಗೆ ಬಾಳ್ತೀಯ ಕಂದ?
ಖಂಡಿತ ಅಪ್ಪಾಜಿ. ಅಪ್ಪ, ನಿಮ್ಮ ಮಾತಿನಂತೆ ಈ ಮನೆಯ ಕೀರ್ತಿಯ ಶಿಖರವನ್ನೇರಿ ನೀವು ನ್ಯಾಯ ನೀತಿ ಧರ್ಮದ ಹಾದಿಯಲ್ಲಿ ನಡೀತಿದಾರಲ್ಲ, ಅದೇ ರೀತಿ ನಾನು ಕೂಡ ನಿಮ್ಮ ದಾರಿಯಲ್ಲೇ ನಡೀತೀನಿ ಅಪ್ಪಾಜಿ. ಆದರೆ ಮಗನಾದ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಇಡಬೇಕು ನೀವು ಅಷ್ಟೇ.
ನನ್ನ ಮನಸ್ಸಿನಿಂದ ನನ್ನ ಮಾತಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರ್ಬೋದು. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಗಿರೋನು ನೀನೊಬ್ಬನೇ ಮಗ. ಈ ಅರಮನೆಯಂತ ಮನೆಯಲ್ಲಿ, ಈ ಭವ್ಯವಾದ ಅರಮನೆಯಲ್ಲಿ ಈ ಮಗನೆಂಬ ಗಿಡಿಯನ್ನು ಸಾಕಿ ಪ್ರೀತಿ ಪ್ರೇಮ ವಾತ್ಸಲ್ಯ ಮಮಕಾರಗಳೆಂಬ ಹಣ್ಣು ಹಂಪಲುಗಳನ್ನು ತಿನ್ನಿಸಿ ವಿವೇಚನೆ ಬುದ್ಧಿ ಅಂತಕ್ಕಂಥ ಬೇಲಿನ ಹಚ್ಚಿ ನಿನ್ನನ್ನ ದಿನಾಲು ಶಿವಶರಣರ ವಾಣಿಯನ್ನು ಕೇಳಿ ಬೆಳೆಯುವ ಗಿಡಿ ನೀನು ಆಗ್ಬೇಕು ಅಂತ ನಾವಿಬ್ರು ಅದೆಷ್ಟೋ ವರ್ಷಗಳ ಕಾಲ ಹಂಬಲಿಸ್ತಾ ಇದ್ದೀವಿ ಕಣೋ. ಆದರೆ ಮುಂದೊಂದು ದಿನ ಈ ಪಕ್ಷಿ ರೆಕ್ಕೆ ಬಲಿತ ಮೇಲೆ ಹತ್ತಾರು ಜನರನ್ನು ಕುಕ್ಕಿ ಹಸಿ ಮಾಂಸ ತಿನ್ನುವ ರಣಹದ್ದು ನೀನಾಗಬಾರ್ದು ಅಂತ ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಕಣೋ, ಅಷ್ಟೇ, ಬೇರೇನೂ ಇಲ್ಲ.
ಅಪ್ಪ, ನಿಮ್ಮ ಮಾತಿನ ಅಂತರಂಗವನ್ನು ನಾನು ಅರ್ಥ ಮಾಡಿಕೊಂಡೆ. ನೀವು ತಿಳಿದುಕೊಂಡ ಹಾಗೆ ಇದು ಹಸಿ ಮಾಂಸ ತಿನ್ನುವ ರಣಹದ್ದಲ್ಲ, ಇದು ಶಿವ ಶರಣರ ಮಠದಲ್ಲಿ ಬೆಳೆದು ಪಾಠ ಪಠಿಸುವ ಅರಗಿಣಿ ನಾನು. ನೀವೇ ಕಾದು ನೋಡಿ, ಇದು ಹಸಿ ಮಾಂಸ ತಿನ್ನುವುದು ಅಥವಾ ಹೆತ್ತವರಿಗೆ ಕೀರ್ತಿ ತರುವುದು. ಕಾದು ನೋಡಿ ಅಪ್ಪಾಜಿ. ಅಂದಂಗೆ ನನಗೆ ಸಮಯ ಆಯಿತು, ನಾ ಬರ್ತೀನಿ ಅಪ್ಪಾಜಿ.
ರುದ್ರ,
ಅಪ್ಪ ಚಿಕ್ಕದಣ್ಣ ನಮಸ್ಕಾರ ರೀ.
ಏನ್ ರುದ್ರ, ಚೆನ್ನಾಗಿದೆಯಾ?
ಅಪ್ಪಾರ ಚೆನ್ನಾಗಿದ್ದಾನೆ ರೀ ಚಿಕ್ಕದಣ್ಣ. ಹಾಂ ಚಿಕ್ಕದಣ್ಣರ, ಓ ನೀವು ಮತ್ತೆ ಬೆಂಗ್ಳೂರು ಹೊಂಟ್ರಿ ಅಂತಿಲ್ಲ ಆಗ್ಲಿ ಬರ್ದ ಈಗ 2 ದಿವಸ ಆದ್ರೂ ಊರಿಗೆ ಬಂದು ಇನ್ನೊಂದು 4 ದಿವಸ ಇದ್ದು ಹೋಗ್ಬೇಕಲ್ರಿ ಅಪ್ಪ.
ಏನಿಲ್ಲ, ಹಬ್ಬಕ್ಕೆ 2 ದಿನ ರಜೆ ಇತ್ತು ಕಾಲೇಜ್ಗೆ, ಹೀಗಾಗಿ ಬಂದಿದ್ದೆ, ಹೋಗ್ಲೇಬೇಕು.
ರುದ್ರ ನೋಡು, ಮಾಂತೇಶ್ಗೆ 1 ಲಕ್ಷ ರೂಪಾಯಿ ಬೇಕು. ಒಳಗಡೆ ಟ್ರೆಜರಿ ದುಡ್ಡಿದೆ, ಅದನ್ನು ತೆಗೆದು ಅವನ ಬ್ಯಾಗ್ನ ಇಟ್ಟು ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಟು ಬರಬೇಕು, ಆಯ್ತಾ?
ಅಮ್ಮ
ನೋಡು, ಹೊತ್ತಿಗೆ ಸರಿಯಾಗಿ ಊಟ ಮಾಡ್ತಾ ಇರು, ಅಭ್ಯಾಸ ಮಾಡು.
ಆಯ್ತಮ್ಮ.
ಬರೀ ಅಭ್ಯಾಸ ಮಾಡ್ತಾ ನಿನ್ನ ಆರೋಗ್ಯನ ಹಾಳು ಮಾಡ್ಕೋಬೇಡ, ಸರಿಯಾಗಿ ಊಟ ಮಾಡು.
ಅಮ್ಮ, ನಾನು ಚಿಕ್ಕ ಮಗು ಅಲ್ಲ, ಯಾಕೆ
ನೀನು ಹೇಳಿದ್ನಲ್ಲ ಚಿಕ್ಕ ಮಗುನೇ ನನಗಂತ. ನೋಡು, ಅದರಲ್ಲಿ ಚಕ್ಲಿ, ಕೋಡ್ಬಳೆ, ರವೆ ಉಂಡಿ ಎಲ್ಲ ಮಾಡಿಟ್ಟಿದ್ದೀನಿ, ಉಪ್ಪಿನಕಾಯಿ ಡಬ್ಬ ಇಟ್ಟಿದ್ದೀನಿ, ತುಪ್ಪ ಇಟ್ಟಿದ್ದೀನಿ. ಸರಿಯಾಗಿ ಊಟ ಮಾಡ್ಬೇಕು ನೀನು.
ನನಗೆ ಅದೆಲ್ಲ ಬೇಡ, ಅಲ್ಲಿ ಪಿಜ್ಜಾ ಬರ್ಗರ್ ಇದೆ, ತಿಂತೀನಿ ನಾನು ಸಾಕು.
ಏಯ್, ಆ ಹಾಳು ಮುಳು ತಿಂದು ಹೊಟ್ಟೆ ಕೆಡಿಸ್ಕೋಬೇಡವೋ, ಆರೋಗ್ಯ ಹಾಳಾಗುತ್ತೆ. ಪಿಜ್ಜಾ ಅಂತೆ ಬರ್ಗರ್ ಅಂತ.
ಆಯಿತು, ಆಶೀರ್ವಾದ ಮಾಡಿ ಬರ್ತೀನಿ.
ಹಾ ಹಾ
ದಣ್ಯಾರ ನಾನು ಮಾತು ಕೇಳ್ಬೇಕಾಯ್ತು ರೀ.
ಏನು ರುದ್ರ?
ಏನಿಲ್ಲ ರೀ, ನನ್ನ ಮಗಳು ಅಂಬಿಕಾ ಅಂತೇಳ್ರಿ, ಅಲ್ಲೇ MB ಮುಗ್ಸಾಡ್ರಿ ಈ ಸಲ ಆಕಿನೂ ಸಾಲಿನ.
ಹೌದಾ
ಆಕೇನ್ರ ಒಂದು ಭೇಟಿ ಆದ್ರೆ ನೀವು ಅಪ್ಪ ಆರಾಮದಾರ ಅಂತ ಹೇಳ್ರಿ.
ಹೌದಾ? ಯಾವ ಕಾಲೇಜು, ಯಾವ ಏರಿಯಾದಲ್ಲಿ ಇರ್ತಾಳೆ ನಿಮ್ಮ ಮಗಳು?
ಇದ್ರೆ ಕೊಡು, ಕೊಡ್ತಾರೆ, ದೊಡ್ಡ ಊರಲ್ಲ.
ಅಡ್ರೆಸ್ ಇದ್ರೆ ಕೊಡು.
ಅಡ್ರೆಸ್ ಇತ್ತು ರೀ ಅದು ಮನ್ಯಾಗ.
ಏನು ಇಟ್ಕೊಳ್ಳಲ್ಲ, ಬರೀ ಹಿಂಗೆ ಹೇಳ್ತಾನೆ.
ಚಿಕ್ಕದನಾರ ಅಡ್ರೆಸ್ ಇತ್ತು ರೀ, ಮನ್ಯಾಗ ಬಿಟ್ಟು ಬಂದ್ರೆ ಹೋಗ್ಲಿ ಬಿಡ್ರಿಪ್ಪ, ಇನ್ನೊಂದ್ಸಲ ಬರ್ತೀರಲ್ಲ ಅವಾಗ ಕೊಟ್ಟು ಕಳ್ಸನಂತ್ರಿ.
ಸರಿ ಆಯ್ತು
ಚಿಕ್ಕದನಾರ ನಾವು ಬಸ್ ಸ್ಟ್ಯಾಂಡ್ ಬಿಟ್ಟು ಬರ್ರಿ.
ಹೋಗಿ ಬರಪ್ಪ.
ಅಮ್ಮ, ಬರ್ತೀನಿ.
ಆಯ್ತು, ಹೇಳಿದ ನೆನಪಿರ್ಲಿ.
ಅಲ್ಲ ಕಣೆ, ಅವನೇ ಚಿಕ್ಕ ಮಗುನ ಆ ರೀತಿ ಗಿಡಿಗೆ ಪಾಠ ಮಾಡಿದ ಹಾಗೆ ಪಾಠ ಮಾಡ್ತಾ ಇದೀಯ ಅವನಿಗೆ?
ತಂದೆಗೆ ಮಕ್ಕಳು ಬೇಗ ದೊಡ್ಡವ್ರು ಕಾಣಿಸ್ತಾರೆ, ತಾಯಿಗೆ ಮಕ್ಕಳು ಎಷ್ಟೇ ದೊಡ್ಡವರಾಗಿದ್ರು ಕೂಡ ಚಿಕ್ಕವರೇ ರೀ.
ಹಾ, ನಿಜ ಕಣೆ ನಿನ್ನ ಮಾತು. ನಿನ್ನ ತಾಯಿ ಪ್ರೀತಿ ದೊಡ್ಡದು. ಹಾಂ, ಈಗ ನಂಗೆ ಸ್ವಲ್ಪ DC ಆಫೀಸ್ನಲ್ಲಿ ಮೀಟಿಂಗ್ ಇದೆ, ನಾನು ಹೋಗಿ ಬರಲಾ? ಬರ್ತೀನಿ.